Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸೊ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮು ಬುಧವಾರ, ಇವತ್ತು ಬುಧವಾರ. ಸೊ ಎಂಟು ಗ ಎಂಟೂವರೆನೋ ಆಗಿದೆ ಟೈಮು. ಸೊ ಇವಾಗೆಲ್ಲ ಕ್ಲೀನಿಂಗ್ ಅಂದರೆ ಎಲ್ಲ ಐಟಮ್ ತುಂಬಾ ಲೇಟಾಗಿ ಬಂದ್ವಿ ಅಂಗಡಿಗೆ. ಅರ್ಜೆಂಟ್ ನಿನ್ನೆ ಕೈಯಿಂದ ಬಟ್ಟೆಗಳು ವಾಶ್ ಮಾಡಿ ಫುಲ್ಲು ಜ್ವರ ಬಂದುಬಿಡುತ್ತೆ. ಆ ಥರ ಆಗಿದಾಗ ಎದ್ದೇಳೋಕ್ಕೆ ಆಗಿಲ್ಲ ನನಗೆ. ಸೊ ಇವಾಗಷ್ಟೇ ಅರ್ಧ ಗಂಟೆ ಆಯ್ತು ಅಂಗಡಿ ಬಂದು ತೆಗೆದು. ಸೊ ಎಲ್ಲ ಜೋಡಿಸಿದ್ದೀನಿ, ಇವಾಗ ಕಸ ಒಂದು ಗುಡಿಸ್ಬೇಕಷ್ಟೇ. ಸೊ ಇವತ್ತಿನ ವಿಡಿಯೋ ಹೇಗಿರುತ್ತೆ ನೋಡೋಣ ಬನ್ನಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರೂ ಶೇರ್ ಮಾಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಯಾವ ಥರ ಇರುತ್ತೆ ಅಂತ. ಇವತ್ತಿನ ಫುಲ್ ಡೇ ನೈಟ್ವರೆಗೂ ಇದೆಲ್ಲ ಹಿಂದಿನ ಬ್ಲಾಗ್ ತೋರಿಸಿದ್ದೀನಿ, ಎಲ್ಲ ಐಟಮ್ಗಳು ಬಂದಿದೆ. ಸೊ ಇನ್ನೇನು ಇವಾಗ ಕಸ ಒಂದು ಗುಡಿಸ್ಬಿಟ್ರೆ ಆಗೋಯ್ತು ಇವತ್ತಿನ ಕೆಲಸ. ಪೂರ್ತಿ ಕಸ ಗುಡಿಸಿ ಇನ್ನು ಟೀ ಕುಡಿಬೇಕು. ನಾನು ಟೀ ಕುಡ್ದಿಲ್ಲ, ಲೇಟ್ ಆಗೋಯ್ತು ಅಂಥೇಳಿ. ಸೊ ಹಾಗೆ ಟೀ ಮಾಡ್ಕೊಂಬಂದಿದ್ದೀನಿ, ನೋಡ್ಬೋದು ಇಲ್ಲಿ ಟೀ ಕುಡಿಬೇಕು. ಸೊ ಎಲ್ಲ ಕೆಲಸ ಬೇಗ ಬೇಗನೆ ಮುಗಿಸ್ಬಿಡ್ತೀನಿ. ನೋಡಿ ಆಚೆ ಇದೆಲ್ಲ ಜೋಡಿಸಿರೋದು. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡೆ ಫ್ರೆಂಡ್ಸ್. ಎಲ್ಲ ಕೆಲಸನ ಮುಗಿಸಿ ಎಲ್ಲ ಕಸ ಗುಡಿಸಿ ಇವಾಗ ಟೀ ಕುಡಿಯೋಣ ಅಂಥೇಳಿ. ಸೊ ಎಲ್ಲ ಜೋಡಿಸಿದ ಮೇಲೆ ಯಾವ ಥರ ಎಷ್ಟು ನೀಟಾಗಿರುತ್ತೆ ಗೊತ್ತಾ ಅಂಗಡಿ ಸ್ಮೆಲ್ ನೋಡೋಣ. ಫುಲ್ಲು ಅದರದರ ಜಾಗಕ್ಕೆ ನಾವು ಜೋಡಿಸಿದ್ರೆ ಸೊ ಈ ರೀತಿಯಾಗಿ ಕಾಣಿಸುತ್ತೆ. ಸದ್ಯಕ್ಕಂತೂ ಫುಲ್ ಇದೆ ಐಟಮ್ಗಳು. ನಿನ್ನೆ ನೈಟ್ ಬಂತು ನನಗೆ ಇದೆಲ್ಲ. ಸೊ ನೈಟ್ ಕೂಡ ನೈಟ್ ಆಯಿತು ಫ್ರೆಂಡ್ಸ್, ಏಳುವರೆ ಆಗ್ತಾ ಬಂತು ಟೈಮು. ಇನ್ನೇನು ಅಂಗಡಿ ಕ್ಲೋಸ್ ಮಾಡಿಬಿಟ್ಟು ಮನೆಗೆ ಹೋಗೋದು ಇವಾಗ. ಇನ್ನು ನಾಳೆ ರಜೆ ಇರುತ್ತೆ ನಮಗೆ, ಗುರುವಾರ ಮಂತ್ಲಿ ಒನ್ ಟೈಮ್ ಲೀವ್ ಇರುತ್ತಲ್ಲ, ಸೊ ಹಾಗೆ. ಸೊ ಇವತ್ತು ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಹೋಗೋಣ. ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಮತ್ತು ಒಂದು ಪ್ಯಾಕ್ ಕೂಡ ಯೂಸ್ ಮಾಡ್ತೀನಿ. ಸುಮಾರು ದಿವಸ ಆಯಿತು ಪ್ಯಾಕ್ಗಳು ಯೂಸ್ ಮಾಡ್ತಾನೇ ಇಲ್ಲ. ಸೊ ಇಲ್ಲಿ ನೋಡ್ಬೋದು ಇಷ್ಟಿಷ್ಟು ದಪ್ಪ ಗುಳ್ಳೆಗಳಾಗಿದೆ. ಸೊ ಹಾಗೆ ಒಂದು ಪ್ಯಾಕ್ನ ಯೂಸ್ ಮಾಡೋಣ, ಯಾಕಂದರೆ ಕೆಲಸಗಳು ಜಾಸ್ತಿ ಆಯಿತು. ಹಾಗಾಗಿ ಮತ್ತು ವಿಡಿಯೋಸ್ ನಿನ್ನೆ ಬಟ್ಟೆಗಳು ವಾಶ್ ಮಾಡಿದ್ದೀನಿ, ಇವತ್ತೇನು ವಾಶ್ ಮಾಡ್ಕೊಳ್ಳಲ್ಲ, ನಾಳೆ ವಾಶ್ ಮಾಡ್ಕೋತೀನಿ. ಸೊ ಹಾಗೆ ಕೈಯಿಂದನೇ ವಾಶ್ ಮಾಡ್ಬೇಕು. ನಾಳೆ ಯಾರನ್ನ ಮಿಷಿನ್ ರೆಡಿ ಮಾಡಿಸೋರಿದ್ದರೆ ಮಿಷಿನ್ ಕೂಡ ರೆಡಿ ಮಾಡಿಸ್ಬೇಕು. ಸೊ ಬನ್ನಿ ಹೋಗೋಣ, ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡು, ಅಂದರೆ ನಾನು ಅಂಗಡಿಯಿಂದ ಬರ್ತಾ ಅಂಗಡಿ ಕೆಲಸ ಎಲ್ಲ ಮುಗಿಸ್ಕೊಂಬನ್ನ. ಸೊ ರೋಡಲ್ಲಿ ಇತ್ತು ಫ್ಲವರ್ ಗಿಡ ಇತ್ತು. ಸೊ ಅಲ್ಲಿ ಓನರ್, ಮನೆ ಓನರ್ ಅವರು ಪಾಟಲ್ಲಿ ಈ ಥರ ಗಿಡಗಳನ್ನ ಹಾಕಿದ್ದಾರೆ. ಮೋಸ್ಟ್ಲಿ ಬೀಜನ ಅಂದರೆ ರೋಡ್ಗಿಂತ ಸುಮಾರು ದೂರದಲ್ಲಿ ಈ ಗಿಡ ಆಗಿತ್ತಲ್ವ, ಸೊ ಅದಕ್ಕೆ ನೋಡಿದೆ ನಾನು. ಆ ಹೂವು ವೈಟ್ ಹೂವು ಬರ್ತಾಯಿತ್ತು. ಸೊ ಹಾಕೋಣ ಅಂಥೇಳಿ ಕಿತ್ಕೊಂಬಂದಿದ್ದೆ. ಸೊ ಅದನ್ನು ಚೇತು ಕೈಲಿ ನೆಡೆಸ್ತಾ ಇದ್ದೀನಿ, ಬಟ್ ಅವನಿಗೆ ಆಗಲೇ ಇಲ್ಲ. ಆಮೇಲೆ ನಾನೇ ಅದನ್ನು ನೀಟಾಗಿ ಹೋಲ್ ಮಾಡಿ ಸೊ ಬಂದಿದ್ದೀನಿ. ನೋಡೋಣ ಬರುತ್ತಾ ಇಲ್ವೋ ಗೊತ್ತಿಲ್ಲ. ಸೊ ಬಂದರೆ ಹೂವು ಏನಾನ ಬಂದರೆ ನಿಮ್ಮ ಒಟ್ಟಿಗೆ ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಅದನ್ನು ಹಾಕಿಬಿಟ್ಟು ಮತ್ತು ಗಿಡಕ್ಕೆಲ್ಲ ನೀರು ಹಾಕಿ ಸುಮಾರು ಬಟ್ಟೆಗಳೆಲ್ಲನೂ ನಿನ್ನೆ ಸಾಯಂಕಾಲ ಒಣಗಿಸಿದ್ನಲ್ವ, ಸೊ ಅದೆಲ್ಲನೂ ಎತ್ಕೊಂಬಂದು ಕ್ಲೀನಾಗಿ ಮಡಚಿಡ್ಬೇಕು. ಇನ್ನೂ ತುಂಬಾ ಕೆಲಸ ಇದೆ ನನಗೆ.
ಇನ್ನು ಅಂಜಲಿ ಚೇತನ್ ಕೂಡ ಮನೆಗೆ ಫಸ್ಟ್ ಬೇಗನೆ ಬಂದರು. ನಾನು ಬರೋ ಅಷ್ಟರಲ್ಲಿ ಅಂಜಲಿ ಎಲ್ಲ ಕಸ ಎಲ್ಲ ಗುಡಿಸಿ ಪಾತ್ರೆ ಎಲ್ಲ ವಾಶ್ ಮಾಡಿ ತಿಕ್ಕಿದ್ಲು. ಸೊ ಅವಳು ಪಾತ್ರೆ ವಾಶ್ ಮಾಡೋದು ಮತ್ತು ಕಸ ಒಂದು ಗುಡಿಸ್ತಾಳೆ ಇವಾಗ. ಸೊ ಓದೋದಿದ್ರೆ ಅದು ಮಾಡೋದಿಲ್ಲ, ಯಾಕಂದರೆ ಓದೋದು ಜಾಸ್ತಿ ಇರುತ್ತಲ್ವ ಕಾಲೇಜ್ ಇರೋದ್ರಿಂದ ಹಾಗೆ. ಸೊ ರೋಡಲ್ಲಿ ಯಾವುದೋ ಗಿಡ ಇತ್ತು, ಸೊ ಹೂವಿನ ಗಿಡ, ಅದು ಹೂವು ಬರುತ್ತೆ ವೈಟ್ ಕಲರು. ಸೊ ಬಂದಾಗ ತೋರಿಸ್ತೀನಿ ನಾನು. ಸೊ ಹಾಗೆ ರೋಡಲ್ಲಿ ಇತ್ತಲ್ಲ ಅಂತ ಹೇಳಿ ಅದನ್ನು ಕಿತ್ಕೊಂಡು ನಮ್ಮ ಪಾಟಲ್ಲಿ ಹಾಕಿದ್ದೀನಿ. ಸೊ ಹಾಗೆ ಸೊ ಬೇಗ ಬೇಗನೆ ಕೆಲಸನ ಮುಗಿಸೋಣ ಬೇಗ, ಅಂದರೆ ಬಟ್ಟೆಗಳು ಮಡ್ಚೋದು ಜಾಸ್ತಿ ಇದೆ ನೋಡಿ. ಇಷ್ಟು ಬಟ್ಟೆಗಳಿದೆ ನೋಡ್ತಾ ಇದ್ದೀರಲ್ಲ. ಸೊ ಎಲ್ಲ ನಿನ್ನೆ ನೈಟ್ ನಾನು ವಾಶ್ ಮಾಡಿರೋದು ಕೈಯಿಂದ. ತುಂಬ ಅಂದರೆ ತುಂಬಾ ಇದೆ. ಎಲ್ಲ ವಾಶ್ ಮಾಡಿ ಮೇಲೆ ಒಣಗಾಕಿದ್ವಿ, ಚೆನ್ನಾಗಿ ಒಣಗಿದೆ ಬಟ್ಟೆಗಳು. ಸೊ ಇವಾಗ ನೀಟಾಗಿ ಇಷ್ಟು ಬಟ್ಟೆನ ಮಡಚಿಟ್ಬಿಟ್ರೆ ಕಸ ಅಂದರೆ ಸ್ವಲ್ಪ ವಾಶ್ರೂಮ್ ಎಲ್ಲ ವಾಶ್ ಮಾಡಬೇಕು. ನಾಳೆ ರಜೆ ಇದೆ, ಆಲ್ಮೋಸ್ಟ್ ಕೆಲಸ ಇವತ್ತು ಮುಗಿಸಿದ್ರೆ ನಾಳೆ ನಾನು ಫ್ರೀಯಾಗಿರ್ಬೋದು ಮಧ್ಯಾಹ್ನ ಮೇಲೆ ಅಂಥೇಳಿ. ಸೊ ಹಾಗೆ ನಾಳೆ ಪಾಪುಗೆ ಆಧಾರ ಕಾರ್ಡು ಮಾಡಿಸೋದಕ್ಕೆ ಅಂಥೇಳಿ ಹೋಗಬೇಕು. ಹಾಗಾಗಿ ಮುಕ್ಕಾಲು ಕೆಲಸ ಇವತ್ತೇ ಮುಗಿಸ್ತೀನಿ ಎಲ್ಲನೂ. ದೋಸೆಗೂ ನೆನೆಸ್ಕೋತೀನಿ ಬೆಳಿಗ್ಗೆಗೋಸ್ಕರ. ಇವಾಗ ಎಷ್ಟು ಬಟ್ಟೆಗಳು ಒಗ್ದಿದ್ದೀನಿ ಅಂದರೆ ನನಗೆ ಗೊತ್ತಿಲ್ಲ. ನಿನ್ನೆ ನೈಟ್ ವಾಶ್ ಮಾಡಿಬಿಟ್ಟು ಎದ್ದೇಳೋಕ್ಕಾಗಿಲ್ಲ ನನಗೆ, ಅಷ್ಟು ಬಟ್ಟೆಗಳಿತ್ತು. ಅದಕ್ಕೆ ನಿನ್ನೆ ವಿಡಿಯೋನೇ ಮಾಡೋಕ್ಕಾಗಿರಲಿಲ್ಲ. ಸೊ ಬನ್ನಿ ಇವಾಗ ಫಸ್ಟು ದೋಸೆಗೆ ನೆನೆಸ್ಬಿಡ್ತೀನಿ. ಸೊ ಇಲ್ಲಿ ಟೀಗೆ ಇಟ್ಟಿದ್ದೀನಿ, ಇವಾಗ ಟೀ ಆಗ್ತಾಯಿದೆ. ಸೊ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಬಂದು ಮತ್ತು ಟೀಗೆ ಇಟ್ಟಿದ್ದೀನಿ. ಮತ್ತು ಎಣ್ಣೆ ನಿನ್ನೆ ಬಾಟ್ಲು ತೊಳೆದಿಟ್ಟಿದ್ನಲ್ಲ, ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ ಇಲ್ಲಿ. ಮತ್ತು ದೋಸೆ ಕೂಡ ನೆನೆಸ್ಕೋತಾ ಇದ್ದೀನಿ, ನೋಡ್ಬೋದು ಇಲ್ಲಿ. ನಾನು ದೋಸೆಗೆ ಉದ್ದಿನಬೇಳೆ, ಸ್ವಲ್ಪ ಮೆಂತೆ, ಹೆಸರುಬೇಳೆ, ಕಡಲೆಕಾಳು, ಕಡಲೆಬೇಳೆ ಮತ್ತು ಒಂದು ಕೆ ಜಿ ಅಕ್ಕಿ. ಸೊ ಇಷ್ಟನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಸೊ ಇವಾಗ ನೆನೆ ಹಾಕಿ ನೈಟು ಮಲ್ಕೊಳ್ಳುವಾಗ ರುಬ್ಬಿಟ್ಟಿರ್ತೀನಿ. ಇದನ್ನು ವಾಶ್ ಮಾಡಿಕೊಂಡು ಕ್ಲೀನಾಗಿ ನೆನೆ ಹಾಕ್ತೀನಿ. ಚೆನ್ನಾಗಿ ಎರಡು ಮೂರು ನೀರಲ್ಲಿ ವಾಶ್ ಮಾಡ್ಕೋಬೇಕು. ಸೊಸೈಟಿ ಅಕ್ಕಿಲಿ ತುಂಬಾ ಒಂದೊಂದು ಸರಿ ಗಲೀಜಿರುತ್ತೆ, ಒಂದೊಂದು ಸರಿ ಕ್ಲೀನಾಗಿ. ಈ ಸರಿ ಕ್ಲೀನಾಗಿ ಬಂದಿದೆ ನಮ್ಗೆ ಅಕ್ಕಿ. ಫಸ್ಟ್ ಬರೋಕ್ಕಿಂತ ಇವಾಗ ತುಂಬಾ ಬೆಟರ್ ಆಗಿ ತುಂಬಾ ಚೆನ್ನಾಗಿ ಬಂದಿದೆ, ಏನೂ ಗಲೀಜಿಲ್ಲ ಅಷ್ಟೊಂದು. ನೀರು ಹಾಕಿ ತೊಳೆದು ಇವಾಗ ನೋಡಿ ಈ ಥರ ನೆನೆಸಿಟ್ಬಿಡ್ತೀನಿ. ಮತ್ತು ಇದು ನೆನೀಲಿ, ಆಮೇಲೆ ಮತ್ತೆ ರುಬ್ಬಿ ಹಾಗೆ ಎತ್ತಿಕ್ಕೊಳ್ತೀನಿ. ಫಸ್ಟು ಟೀ ಕುಡಿದ್ಬಿಟ್ಟು ಬಂದುಬಿಡ್ತೀನಿ. ಕಡಲೆಕಾಯಿ ಕೂಡ ಇದೆ, ಇದನ್ನು ಹುರಿದಿಟ್ಕೊಳ್ಳೋಣ ನಾಳೆ ತಿನ್ನೋದಕ್ಕೆ ಅಂಥೇಳಿ. ಸೊ ಕವರಲ್ಲಿ ಕಟ್ಟಿಕ್ಕಿದ್ರೆ ಒಂಥರ ಆಗಿಬಿಡುತ್ತೆ ಅದು. ಸೊ ಹಾಗಾಗಿ ಇದನ್ನು ಹುರಿದಿಟ್ಬಿಡೋಣ ಅಂಥೇಳಿ ತವದಲ್ಲಿ ಒಂದು ಒಂದು ಹಳೆ ತವ ಒಂದು ಇಟ್ಕೊಂಡಿದ್ದೀನಿ ನಾನು ಈ ಥರ ಕಡಲೆಕಾಳು. ಸೊ ಏನಾದರೂ ಟೊಮೆಟೊ ಹುರಿಬೇಕು ಅಂತ ಹೇಳಿದ್ರೆ ಈ ಥರ ತವ ಯೂಸ್ ಮಾಡ್ತೀನಿ. ಸೊ ಬನ್ನಿ ಫಸ್ಟು ಟೀ ಕುದ್ದು ಕುದ್ದು ನೋಡಿ ಚೆನ್ನಾಗಿ ಕುದ್ದಿದೆ ಟೀ. ಇವಾಗ ಟೀ ಕುಡಿದ್ಬಿಡ್ತೀನಿ ಫಸ್ಟ್. ಇಲ್ಲಿ ಪ್ಯಾಕ್ ಯೂಸ್ ಮಾಡೋದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಕಸ್ತೂರಿ ಕಸ್ತೂರಿ ಅರಿಶಿನ ಸ್ವಲ್ಪ.
ನಾನು ಕಲರ್ ಮಾಡ್ತಾ ಇದ್ದೀನಿ.
ಹ್ಞೂ ಏನು ಮಾಡ್ತಾಯಿದೀಯಾ?
ಕಲರ್
ಏನು ಕಲರ್
ಟೆಸ್ಟ್ ಪೇಪರ್ಗಳಲ್ಲಿ
ಟೇಸ್ಟ್ ಇದೆಯಾ ನಿನಗೆ? ಯಾವಾಗ ಗೀಜಬಾರ್ದಂಗೆಲ್ಲ ನೀಟಾಗಿ ಕಲರ್ ಮಾಡಬೇಕು, ಓಕೆನಾ?
ಸ್ಟ್ಯಾಂಡಿಂಗ್ ಲೈನ್, ಸ್ಟ್ಯಾಂಡಿಂಗ್ ಲೈನ್, colour.
ಹಾಂ ಹ್ಞೂ ಹ್ಞೂ
January, February,
ನೀಟಾಗಿ ಹೇಳ್ಬೇಕು, ಹೇಳು.
March, April, May, June, July, August, September, October, November and December.
ಹ್ಞೂ ಇವಾಗ ರೈಮ್ಸು.
Rhymes.
ಹ್ಞೂ ಕೈಯಲ್ಲೆಲ್ಲ ಗೀಚ್ಕೋಬಾರ್ದು, ಹೇಳು ಬೇಗ, ಹೇಳು ಬೇಗ ಹೇಳು, ವಿಡಿಯೋ ಆನ್ ಇದೆ. ಹ್ಞೂ ಹೇಳು, ಬೇಗ ಹೇಳು. ರೇನ್ ರೇನ್
ಇವರ
ಹ್ಞೂ ಫಸ್ಟ್ ಹಾಂ
a little bag is about to be healthy, wealthy, and wise,
ಹ್ಞೂ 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 ವಾಯ್ಸ್ ಹ್ಞೂ ಬೇರೆ ಹೇಳು next.
and wise. Mm. Rain, rain, go away. Come and get your daddy. Let us one voice to play. Bang, bang, go away.
ನೀನು ಹೇಳ್ತಾ ಇಲ್ಲ, ಹೋಗು.
ಹೇಳ್ತೇನೆ ಅಂದ್ರೆ ಈ ಸ್ವಲ್ಪ ಪುಕ್ಲ ಸಿಗಂದ.
ಇಲ್ಲಿ ಪ್ಯಾಕಿಗೆ ನಾನು ಕಸ್ತೂರಿ ಅರಿಶಿನ ಒಂದು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು ಮತ್ತು ಆಲೂಗಡ್ಡೆ ರಸ ಬೇಕು ನನಗೆ. ಸೊ ಆಲೂಗಡ್ಡೆ ಅರ್ಧ ಆಲೂಗಡ್ಡೆನ ಇವಾಗ ತುರಿದು ಅದರ ರಸನ ಹಿಂಡ್ಕೋತೀನಿ.
ಹ್ಮ್
ಫೇಸ್ ಪ್ಯಾಕಿಗೆ ಒಂದು ಅರ್ಧ ಆಲೂಗಡ್ಡೆ ತೊಗೊಂಡು ನೀಟಾಗಿ ತುರ್ಕೊಂಡ್ರೆ ಅದರ ರಸ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ತುರ್ಕೋಬೇಕು ಆಲೂಗಡ್ಡೆ ತುರಿದ್ಬಿಟ್ಟು. ಸೊ ಇದರ ರಸ ಏನಿದೆ, ಸೊ ಇದಕ್ಕೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಿಂಗೆ ತುರ್ಕೊಳ್ಳೋದ್ರಿಂದ ರಸ ಜಾಸ್ತಿ ಬರುತ್ತೆ. ಒಂದು ಬಟ್ಟೆಲ್ಲಾದರೂ ಹಿಂಡ್ಕೋಬೋದು, ಇಲ್ಲ ಒಂದು ಕೈಯಲ್ಲಾದರೂ ಹಿಂಡ್ಕೋಬೋದು ಇದನ್ನು.
ಕಿಟಿ ಕಿಟಿ ಆಗತ್ತೆ
ಎಷ್ಟು ರಸ ಬಂತು. ಸೊ ಈ ಥರ ಆದಮೇಲೆ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು, ಬರೀ ಇದೇ ಆಲೂಗಡ್ಡೆ ರಸದಲ್ಲೇ. ಓಕೆ ನೋಡಿ, ಈ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು ಗಟ್ಟಿಯಾಗಿ. ಸೊ ಇದನ್ನು ಇವಾಗ ಅಪ್ಲೈ ಮಾಡ್ಕೋತೀನಿ. ಈ ಕೈಯಿಂದ ಬಟ್ಟೆ ವಾಶ್ ಮಾಡಿದಾಗಿಂದನೂ ಸ್ವಲ್ಪ ಫೇಸ್ ಮೇಲೆ ಫೇಸ್ ಅಪ್ಲೈಗಳು ಮಾಡ್ಕೊಳ್ಳೋದು. ಸೊ ಅದೆಲ್ಲ ಈ ನಡುವೆ ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಇವತ್ತು ನಾನು ಯೂಸ್ ಮಾಡೋಣ, ಕಡಿಮೆ ಬಟ್ಟೆ ಇದೆ ವಾಶ್ ಮಾಡೋದು ಅಂದ್ಕೊಂಡು ಫಸ್ಟು ಎಲ್ಲ ಪ್ಯಾಕೆಲ್ಲ ಅಪ್ಲೈ ಮಾಡಿಕೊಂಡು ಆಮೇಲೆ ಬಟ್ಟೆ ವಾಶ್ ಮಾಡೋಕ್ಕೆ ಹೋಗ್ತೀನಿ. ಸೊ ಇದನ್ನು ಎಷ್ಟೊತ್ತನ ಇರಿಸ್ಕೋಬೋದು. ಈ ಗುಳ್ಳೆ ಕಲೆಗಳು ಅನ್ನೋದು ಎಲ್ಲ ಕಂಪ್ಲೀಟಾಗಿ ಹೋಗುತ್ತೆ, ತುಂಬಾ ಕ್ಲೀನ್ ಆಗುತ್ತೆ. ಸೊ ನೀವೇ ನೋಡಿ ನೋಡಿ ಫುಲ್ ಫೇಸ್ಗೆ ಈ ಥರ ದಪ್ಪ ಲೇಯರಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ ನಾನು. ಕಣ್ಣಿನ ಸುತ್ತ ಕೂಡ ಅಷ್ಟೇ. ಸೊ ಇದರಿಂದ ನಮಗೆ ಗುಳ್ಳೆಗಳೆಲ್ಲ ಕಡಿಮೆ ಆಗುತ್ತೆ, ಮತ್ತು ಡಾರ್ಕ್ ಇರುತ್ತಲ್ವ, ಸೊ ಅದೆಲ್ಲನೂ ರಿಮೂವ್ ಮಾಡುತ್ತೆ ಆಲೂಗಡ್ಡೆ ರಸ. ಕಡಲೆ ಹಿಟ್ಟು ನಮ್ಮ ಫೇಸ್ ಗ್ಲೋ ಮಾಡುತ್ತಲ್ವ. ಹಾಗೆ ಚೇತನ್ಗೆ ಅಪ್ಲೈ ಮಾಡೋಕೆ ನೋಡಿದೆ, ಅವ್ನು ಮಾಡ್ಕೊಳ್ಳಲ್ವಂತೆ. ಇನ್ಮೇಲೆ ಗುಳ್ಳೆ ಜಾಸ್ತಿ ಆದರೆ ನಾನು ಅಪ್ಲೈ ಮಾಡಲ್ಲ ಅವನಿಗೆ.
ನೋಡಿ ಗಾಯ್ಸ್,
ಸ್ವಲ್ಪ ಒಣಗಿಬಿಟ್ರೆ ಬೇಡ ಅಂತ ಹೇಳ್ತಾನೆ, ಇಲ್ಲ ಜಾಸ್ತಿ ಆಗಿಬಿಟ್ರೆ ಪ್ಯಾಕ್ ಬೇಕು ಅಂತ ಹೇಳ್ತಾನೆ.
ಒಟ್ಟು ಸ್ಕೇಲ್ ಮತ್ತಿ ಕದ್ಗಿ ಸ್ಕೇಲ್ ಸ್ಕೇಲ್ ಮತ್ತಿ
ಓಕೆ, ಇದು ಒಣಗಲಿ. ಅಷ್ಟರಲ್ಲಿ ನಾನು ಬಟ್ಟೆಗಳೆಲ್ಲ ವಾಶ್ ಮಾಡಿಬಿಟ್ಟು ಬರ್ತೀನಿ. ಸೊ ಅಲ್ಲಿವರೆಗೂ ಒಂದು ಇಪ್ಪತ್ತು ನಿಮಿಷ ಹಾಗೆ ಒಣಗಬೇಕು. ಸೊ ಆಮೇಲೆ ಕ್ಲೀನಾಗಿ ರಬ್ ಮಾಡಿ ವಾಶ್ ಮಾಡಿಕೊಂಡ್ರೆ ಆಯಿತು.
ದುಸ್ರಾ
ಫೇಸ್ಗೆ ಅಪ್ಲೈ ಮಾಡೋ ಅಷ್ಟರಲ್ಲಿ ನಮ್ಮ ಮನೆಯವರು ಕಡಲೆಕಾಯಿ ಎಲ್ಲ ಹುರಿದು ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಅದನ್ನು ನಾಳೆ ತಿಂದರೆ ಆಗುತ್ತೆ ಅಂಥೇಳಿ. ಸೊ ಹಾಗೆ ಒಂದು ಬೀಜನ ಬಾಯಲ್ಲಿ ಹಾಕ್ಕೊಂಡು ನಾನು ಬೆಡ್ಶೀಟ್ ಫಸ್ಟ್ ಬೆಡ್ಶೀಟ್ನ ವಾಶ್ ಮಾಡಿಬಿಡೋಣ ಅಂಥೇಳಿ. ಸೊ ಪಾಪು ಕೂಡ ನಾನು ಹೋದರೆ ಸಾಕು ಕೈ ವಾಶ್ ಮಾಡ್ಕೊತೀನಿ ಅಂತ ಬಂದ. ಸೊ ಮತ್ತೆ ಅವನಿಗೆ ಆಚೆ ಕಳಿಸಿ ನಾನು ಬೆಡ್ಶೀಟ್ನ ವಾಶ್ ಮಾಡಿಕೊಂಡೆ. ಇಷ್ಟು ದಿವಸ ಮಿಷಿನ್ ಬಿಟ್ಟಾಯಿತು, ಡೈ ವಾರಕ್ಕೆ ಒಂದು ಸರಿ ಆದರೂ ಹಾಕ್ಕೊಳ್ತಾ ಇದ್ದೆ ಮಿಷಿನ್ಗೆ. ಸೊ ಇನ್ಮೇಲೆ ಒಂದೊಂದೇ ಕೈಯಿಂದ ವಾಶ್ ಮಾಡಬೇಕು. ಸೊ ಸಾಧ್ಯ ಆದರೆ ನಾಳೆ ಕೂಡ ನಾನು ಮಿಷಿನ್ ರೆಡಿ ಮಾಡಿಸೋಣ ಅಂದ್ಕೊಂಡಿದ್ದೀನಿ. ಸೊ ನಮಗೆ ಬೇಕಾಗಿರೋ ಟೈಮ್ಗೆ ಈ ರಿಪೇರಿ ಮಾಡೋರು ಸಿಗೋದೇ ಇಲ್ಲ ಫ್ರೆಂಡ್ಸ್. ಕಂಪ್ನಿಯವ್ರಿಗೆ ಕಳಿಸಿದ್ರೆ ಎಂಟು ಸಾವಿರ ಒಂಬತ್ತು ಸಾವಿರ ಹೇಳ್ತಾರೆ. ಸೊ ಒಂದೊಂದು ಟೈಮ್ ಎಂಟು ಒಂಬತ್ತು ಸಾವಿರ ಎಲ್ಲಿಂದ ತರೋದಲ್ವ? ಸೊ ಎಕ್ಸ್ಟ್ರಾ ಖರ್ಚಾಗ್ಬಿಡುತ್ತೆ ಮತ್ತು ಮಂತ್ಲಿ ಬಜೆಟ್ ಏನಿದೆ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಬೇಡ ಬಿಡಿ, ನಾವು ಕೈಯಲ್ಲೇ ವಾಶ್ ಮಾಡ್ಕೊತೀವಿ ಅಂತ ಹೇಳಿ ಸೊ ದೊಡ್ಡದಾಗಿ ಏನೋ ಹೇಳಿ ಕಳಿಸ್ಬಿಟ್ಟೆ. ನೋಡಿ, ಫುಲ್ಲು ನನ್ನ ಕೆಲಸ ಆಗೋವರೆಗೂ ಫುಲ್ ಒಣಗಿದೆ. ಇವಾಗ ರಬ್ ಮಾಡಿ ವಾಶ್ ಮಾಡಿಕೊಂಡು ಆದಮೇಲೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ ಹೇಳಿ. ಸೊ ನೋಡ್ಬೋದು ಫ್ರೆಂಡ್ಸ್ ಎಷ್ಟು ಕ್ಲೀನ್ ಆಯಿತು ಅಂತ ಹೇಳಿ. ಸೊ ನೋಡಿ, ಬರೀ ವಾಶ್ ಮಾಡಿ ಮುಖನ ಒರೆಸ್ಕೊಂಡಿದ್ದೀನಿ ಅಷ್ಟೇ. ತುಂಬಾ ಡೆಡ್ ಸ್ಕಿನ್ ಅಂದರೆ ಅಂಗಡೀಲಿ ಇದ್ದು ಇದ್ದು ಧೂಳಲ್ಲಿ ತುಂಬಾ ವಿಪರೀತ ಆಗಿರುತ್ತೆ. ಮತ್ತು ತುಂಬ ದಿವಸ ಬಿಟ್ಬಿಟ್ರೆ ಅಂದರೆ ಮುಖ ಅಂತೂ ತುಂಬಾ ಡಲ್ ಆಗಿರುತ್ತೆ. ಸೊ ಇವಾಗ ನೋಡಿ ಎಷ್ಟು ಕ್ಲೀನಾಗಾಯಿತು ಅಂತ ಹೇಳಿ, ತುಂಬಾ ನೀಟ್ ಕ್ಲೀನ್ ಆಗುತ್ತೆ. ಸೊ ನೋಡ್ಕೊಂಡ್ರಲ್ಲ ಎಷ್ಟು ಕ್ಲೀನ್ ಆಯಿತು ಅಂತೇಳಿ. ತುಂಬಾ ಅದು ಆಲೂಗಡ್ಡೆ ಏನಿದೆ ಫಸ್ಟೆಲ್ಲ ತುಂಬ ಯೂಸ್ ಮಾಡ್ತಾಯಿದ್ದೆ. ಸೊ ಇವಾಗ ಇವಾಗ ಬಿಟ್ಬಿಟ್ಟಿದ್ದೀನಿ ಆಲೂಗಡ್ಡೆ ನಾನು. ಸೊ ಅದರಿಂದ ತುಂಬಾ ಡಾರ್ಕ್ ಸರ್ಕಲ್ಸ್ ಏನಿರುತ್ತೆ ಎಲ್ಲ ರಿಮೂವ್ ಆಗುತ್ತೆ. ಸೊ ಒಂದ್ಸರಿ ಯೂಸ್ ಮಾಡಿ ದಿನ ಒಂದೊಂದು ಮನೇಲಿ ಕಿಚನಲ್ಲಿ ಏನೇನು ಸಿಗುತ್ತೋ ಟೊಮಾಟೊ, ಸೊ ಆಲೂಗಡ್ಡೆ ಆ ಥರ ಪ್ಯಾಕ್ನ ಯೂಸ್ ಮಾಡ್ತಾ ಇರ್ತೀನಿ ನಾನಂತೂ. ಸೊ ನೋಡ್ತಾ ಇದ್ದೀರಾ ನೀವೇನೇ ನೋಡ್ತಿದ್ದೀರಲ್ಲ. ಸೊ ನೋಡಿ, ನಾನು ಸ್ವಲ್ಪ ದಿವಸ ಬಿಟ್ಬಿಟ್ನಂದರೆ ಗುಳ್ಳೆಗಳು ಸೊ ಆ ಥರ ಎಲ್ಲ ಬರುತ್ತಲ್ವ, ಸೊ ಅವಾಗ ಅದನ್ನು ತಡೆಗಟ್ಬೋದು ಅನ್ನೋದಕ್ಕೋಸ್ಕರ. ಸೊ ಇಷ್ಟೆಲ್ಲ ಆಯಿತು. ಸೊ ಬನ್ನಿ ಇವಾಗ ಪಾಪು ಫಸ್ಟ್ ಊಟನ ಮಾಡಿಸ್ಬಿಡ್ತೀನಿ. ಸೊ ಈ ಪ್ಯಾಕ್ ನಿಮಗೆಲ್ಲ ಇಷ್ಟ ಆದರೆ ಸೊ ನೀವು ಯೂಸ್ ಮಾಡಿ ಯಾವ ಥರ ರಿಸಲ್ಟ್ ಬಂತು ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನೀವು ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಯಾರು ಬೇಕಾದರೂ ಯೂಸ್ ಮಾಡ್ಬೋದು ಈ ಪ್ಯಾಕ್ನ. ಇವಾಗ ಬಟ್ಟೆ ಎಲ್ಲ ವಾಷಿಂಗ್ ಆಯಿತು, ಮತ್ತು ವಾಶ್ರೂಮ್ ಎಲ್ಲ ವಾಶ್ ಮಾಡಿಬಿಟ್ಟು ಬಂದೆ. ಸೊ ಅಷ್ಟರಲ್ಲಿ ನೀರು ಕೂಡ ಹೊಟ್ಟೋಯ್ತು ಟ್ಯಾಪಲ್ಲಿ. ಇವಾಗ ಬಟ್ಟೆ ಎಲ್ಲ ಹಿಂಡಿ ಅಲ್ಲಿ ಹಾಕಿದ್ದೀನಿ, ಬೆಳಗ್ಗೆ ಹಂಗೆ ಒಣಗಾಕೋತೀನಿ ಬಟ್ಟೆನ. ಸೊ ಬನ್ನಿ ಇವಾಗ ಪಾಪು ಊಟನ ತಿನ್ನಿಸ್ಬಿಟ್ಟು ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಅನ್ನ ಹಾಕಿದ್ದೀನಿ. ವೈಟ್ ರೈಸ್ ಅಂದರೆ ತುಂಬಾ ಇಷ್ಟ. ಮತ್ತು ಚಿಕನ್ ತಂದಿದ್ವಿ ಇವತ್ತು. ಸೊ ಚಿಕನ್ ಗ್ರೇವಿಯಿಂದ ಮಾತ್ರ ತಿನ್ನಿಸ್ತೀನಿ. ನಾನು ಯಾಕೆ ತೋರಿಸ್ತಾ ಇಲ್ಲ, ಶ್ರಾವಣ ಇರೋದ್ರಿಂದ. ಸೊ ಗಣೇಶ ಹಬ್ಬ ಆಗೋವರೆಗೂ ಸೊ ಯಾರೂ ತಿನ್ನಲ್ವಲ್ಲ, ಹಾಗಾಗಿ ನಾನು ರೆಸಿಪೀಸ್ ಏನು ಶೇರ್ ಮಾಡ್ತಾಯಿಲ್ಲ. ನೋಡಿ ಇವಾಗ ಫಸ್ಟು ಪಾಪುಗೆ ತಿನ್ನಿಸ್ಬಿಟ್ಟು ಬರ್ತೀನಿ. ಅವನು ಚಿಕನ್ ಎಲ್ಲ ತಿನ್ನೋದೆಲ್ಲ ಬರೀ ಗ್ರೇವಿಯಿಂದ ರೈಸ್ ತಿಂತಾನೆ. ಹಾಗೆ ನೋಡಿ ಊಟ ತಿನ್ನಿಸ್ಬಿಡ್ತೀನಿ. ಅಷ್ಟೇ. ಬಟ್ಟೆ ಎಲ್ಲನೂ ಮಡ್ಚೋಕಂತ ಕೂತ್ಕೊಂಡಿದ್ದೀನಿ, ಎಷ್ಟೊತ್ತಿಗೆ ಮುಗಿಯುತ್ತೆ ಗೊತ್ತಿಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಪೂರ್ತಿ ವ್ಲಾಗ್ಸ್ ನೋಡಿ. ಎಲ್ಲ ಮಲಗಿದ್ದಾರೆ, ಪಾಪು ಇನ್ನೂ ಮಲಗಲಿಲ್ಲ. ಸೊ ನಾನೆಲ್ಲ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ಈ ರೂಮಿನ ನಾಳೆ ನನಗೆ ರಜೆ ಇರೋದ್ರಿಂದ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಬಿಡೋಣ ಅಂಥೇಳಿ ರೂಮೆಲ್ಲ ನೋಡಿ ಪೂರ್ತಿಯಾಗಿ ಕ್ಲೀನಾಗಿ ಬಟ್ಟೆ ಎಲ್ಲ ಮಡಚಿಟ್ಬಿಟ್ಟು, ಸೊ ಹಾಗೆ ಇವಾಗ ಕಸ ಎಲ್ಲ ಗುಡಿಸಿದೆ. ನಾಳೆ ಬೆಳಿಗ್ಗೆ ಮನೆ ಒಂದು ಒರೆಸ್ಬಿಟ್ರೆ ಆಯಿತು.
ಒಣಗದೆ ಇರೋದಿಲ್ಲ ವಿಂಡೋ ಹತ್ರ ಬಟ್ಟೆನ ಹಾಕಿದ್ದೀನಿ. ಇಲ್ಲಿ ಬೆಳಿಗ್ಗೆ ಸ್ಕೂಲ್ ಯೂನಿಫಾರ್ಮ್ ಎಲ್ಲ ತೆಗೆದಿಟ್ಬಿಟ್ಟಿದ್ದೀನಿ ಮಕ್ಕಳಿಗೆ. ಇವಾಗ ದೋಸೆ ಹಿಟ್ಟನ್ನ ರುಬ್ಕೋಬೇಕು. ಇವಾಗ ನೋಡಿ ಟೈಮ್ ಹನ್ನೊಂದು ಗಂಟೆ ಆಗ್ತಾ ಬಂತು. ಸೊ ಎಲ್ಲರಿಗೂ ಊಟ ಆಯಿತು, ಇನ್ನು ನಾನು ನಮ್ಮ ಮನೆಯವ್ರು ಊಟ ಮಾಡಬೇಕು. ಸೊ ಫಸ್ಟು ನಾನು ದೋಸೆಗೆ ನೋಡಿ ಚೆನ್ನಾಗಿ ನೆಂದಿದೆ, ಒಂದು ಎರಡು ಮೂರು ಅವರ್ ನೆಂದಿದೆ. ಸೊ ಹಾಗೆ ರುಬ್ಬಿ ಇಟ್ಕೋತೀನಿ. ಇದು ಎಲ್ಲ ಬಟ್ಟೆಗಳು ನೋಡಿ ಈ ಥರ ವಾಶ್ ಮಾಡಿ ನೀರು ಹೋಗಲಿ ಅಂತೇಳಿ ಬಕೆಟ್ ಮೇಲೆ ಹಾಗೆ ಇಟ್ಟಿದ್ದೀನಿ. ಸೊ ಇವಾಗ ಮತ್ತೆ ನೀರು ಬಿಟ್ಟರು, ನೀರು ಬಂದಿದೆ. ಇವಾಗ ಕೆಲಸ ಅಂತೂ ಆಯಿತು ಫ್ರೆಂಡ್ಸ್. ಇನ್ನೇನು ದೋಸೆ ಹಿಟ್ಟು ಒಂದು ರುಬ್ಬಿಟ್ಟು ಮಲಗ್ತೀನಿ. ಊಟ ಮಾಡಬೇಕು. ಅವಾಗೆ ಪಾಪುಗೆ ತಿನ್ನಿಸ್ತಾ ನಾನು ಸ್ವಲ್ಪ ತಿಂದೆ. ಸೊ ಏನು ಬೇಡ ಅನಿಸುತ್ತೆ ಇವಾಗ ನನಗೆ. ಸೊ ಬೆಳಿಗ್ಗೆ ಊಟ ಮಾಡಿದ್ರೆ ಆಯಿತು. ಸೊ ಯಾಕೆಂದರೆ ಇವಾಗಷ್ಟೇ ತಿನ್ನಲ್ಲ, ಎರಡೆರಡು ಸರಿ ತಿನ್ನೋದಕ್ಕೆ ಅಂತ ಅನಿಸುತ್ತೆ, ಅದಕ್ಕೋಸ್ಕರ. ಸೊ ನೋಡೋಣ, ಮತ್ತು ನಾಳೆ ಬಿಸಿಬೇಳೆ ಭಾತ್ ಏನಾದರೂ ಸಾಯಂಕಾಲ ನೈಟ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ನಾಳೆ ಅಂಗಡಿ ಇರಲ್ವಲ್ಲ, ಹಾಗಾಗಿ ಸ್ವಲ್ಪ ಖಾರ ಬೂಂದಿ ಅದೆಲ್ಲ ಎತ್ಕೊಂಬಂದೆ ಮನೆಗೆ ನಾನು. ಪಾಪುಗೆ ಒಂದೆರಡು ಚಿಪ್ಸು ಸೊ ಕೇಳ್ತಾ ಇರ್ತಾನೆ, ಮತ್ತೆ ಕೆಳಗಡೆ ಹೋಗಿ ಕೊಡ್ಸೋದಕ್ಕಾಗಲ್ವಲ್ಲ, ಅದಕ್ಕೋಸ್ಕರ. ಸೊ ಬನ್ನಿ, ಕಡಲೆಕಾಯಿ ನೋಡಿ ಎಲ್ಲ ಹುರಿದು ಇಟ್ಟಿದ್ದೀನಿ. ಸೊ ಇದನ್ನು ಒಂದು ಕವರಲ್ಲೋ ಇಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಇಡ್ತೀನಿ. ಸೊ ನಾಳೆ ಇವಾಗ ನೈಟ್ ಆಗಿದೆ ಅಲ್ವಾ, ಸೊ ನಾಳೆ ಬೆಳಿಗ್ಗೆ ಮಧ್ಯಾಹ್ನ ಹಂಗೆ ಫ್ರೀಯಾಗಿ ಕೂತ್ಕೊಂಡು ತಿನ್ಬೋದು, ಟಿ ವಿ ಯಾವ್ದಾರ ಮೂವಿ ಹಾಕ್ಕೊಂಡು ಸೊ ತಿನ್ನೋಣ ಅಂಥೇಳಿ. ಸೊ ಬನ್ನಿ, ಫಸ್ಟು ದೋಸೆ ಹಿಟ್ಟನ್ನ ರುಬ್ಕೊಂಡು ಬರ್ತೀನಿ ಬೇಗ ಬೇಗನೆ ಫಾಸ್ಟಾಗಿ. ಎಷ್ಟು ಕೆಲಸ ಮಾಡಿದ್ರೂ ಕೆಲಸನೇ ಮುಗಿಯಲ್ಲ ಫ್ರೆಂಡ್ಸ್. ಅಂಗಡಿದಾದರೂ ಮುಗಿಯುತ್ತೆ, ಮನೇದು ಮಾತ್ರ ಕೆಲಸನೇ ಮುಗಿಯೋದಿಲ್ಲ. ಸೊ ಹೀಗೆ. ಸೊ ಮನಿ ಪ್ಲಾಂಟ್ ಎಲ್ಲ ನೋಡಿ ಇಲ್ಲಿದೆ. ಸೊ ಸುಮಾರು ಗಿಡ ಇದೆ, ಅದನ್ನು ಇನ್ನೊಂದು ದಿವಸ ತೋರಿಸ್ತೀನಿ ನಾನು. ನೋಡಿ ರೆಡಿ ಆಯಿತು ದೋಸೆ ಹಿಟ್ಟು ರುಬ್ಬಿದ್ದೀನಿ. ಸೊ ಹೆಂಗೋ ಕಷ್ಟಪಟ್ಟು ರುಬ್ಬಿದೆ, ಮಿಕ್ಸಿಯಲ್ಲಿ ಆಗೋದೇ ಇಲ್ಲ ಫ್ರೆಂಡ್ಸ್. ಮಿಕ್ಸಿ ಒಂಥರ ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಹೆಂಗೋ ರುಬ್ಬಿದ್ದೀನಿ. ಇವಾಗ ರುಬ್ಬಿ ಎರಡು ಪಾತ್ರೆಯಲ್ಲಿ ಬೇರೆ ಬೇರೆ ಎತ್ತಿಕೊಳ್ತೀನಿ. ಇದು ಬೆಳಿಗ್ಗೆಗೆ, ಸೊ ಇದು ನಾಳೆಗೆ ಅಂಥೇಳಿ. ಸೊ ಯಾಕೆಂದರೆ ಇದು ಕೂಡ ಫರ್ಮೆಂಟ್ ಆಗಬೇಕು. ಸೊ ನಾಳೆ ಬೆಳಿಗ್ಗೆ ನಾನು ಬೇರೆ ಬ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ ದೋಸೆ ಯಾವ ಥರ ಬಂತು ಅಂಥೇಳಿ. ಸೊ ಯಾಕಂದರೆ ಆಲ್ರೆಡಿ ಇವಾಗ ತುಂಬಾ ಟೈಮ್ ಆಯಿತು, ಮತ್ತು ಇವಾಗ ದೋಸೆನೂ ಆಗೋದಿಲ್ಲ ಇದು. ಸೊ ನೆಂದಿರೋದು ಕೊಡುವ ತುಂಬಾ ಕಡಿಮೆ ಅವರ್ ನೆನೆಸಿದ್ದೀನಿ, ಮೂರು ಅವರೋ ಎರಡೂವರೆ ಅವರ್ ಅಷ್ಟೇ ನೆನೆಸಿದ್ದೆ ಅಕ್ಕಿನ ನಾನು. ಸೊ ಹಾಗೆ ಫ್ರೆಂಡ್ಸ್ ಇದರಲ್ಲಿ ಹಾಕ್ಕೊಂಡು ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಬಿಡೋಣ ಬನ್ನಿ ಫಸ್ಟ್. ಸೊ ಇದು ಎರಡು ಪಾತ್ರೆಯಲ್ಲಿ ಹಾಕಿ ಇಟ್ಬಿಡೋಣ ಅಂತ. ಬೆಳಗ್ಗೆ ಮಕ್ಕಳು ಕೂಡ ಟಿಫನ್ ತೊಗೊಂಡು ಹೋಗ್ತಾರಲ್ಲ, ಹಾಗಾಗಿ ಇದರಲ್ಲಿ ಹಾಕಿ ಇಟ್ಬಿಡ್ತಾ ಇದ್ದೀನಿ. ಸೊ ಓಕೆ, ಎಲ್ಲ ರೆಡಿ ಇದೆ. ಬೆಳಿಗ್ಗೆ ನೀರೇನು ಮಿಕ್ಸ್ ಮಾಡೋ ಹಂಗಿಲ್ಲ, ನೀರು ಕೂಡ ಮಿಕ್ಸ್ ಮಾಡಿ ಎಷ್ಟು ಬೇಕು ನೀರು ನೋಡಿಕೊಂಡು ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನು ಬೆಳಿಗ್ಗೆ ನಾವು ನೀರು ಮಿಕ್ಸ್ ಮಾಡಿಟ್ಕೊಂಡ್ರೆ ಚೆನ್ನಾಗಾಗಲ್ಲ, ಫರ್ಮೆಂಟ್ ಆಗಿದ್ರೆ ದೋಸೆಗಳು ಚೆನ್ನಾಗಾಗ್ತವೆ ಅಷ್ಟೇ. ಸೀರಿಯಲ್ ಓಡ್ತಾ ಇದೆ, ಅದಕ್ಕೋಸ್ಕರ ಸೀರಿಯಲ್ ಸೌಂಡು. ಒಂದು ಸ್ವಲ್ಪ ಪಾತ್ರೆ ಕೂಡ ಇದೆ. ಇವತ್ತೇನು ಪಾತ್ರೆಗಳೇನು ವಾಶ್ ಮಾಡ್ಕೊತಾ ಇಲ್ಲ ನಾನು. ಆಲ್ರೆಡಿ ಅರ್ಧ ಪಾತ್ರೆಗಳು ವಾಶ್ ಮಾಡಿದ್ದೀವಿ, ಇನ್ನೇನು ಬೆಳಿಗ್ಗೆ ವಾಶ್ ಮಾಡ್ಕೊಂಡ್ರೆ ಆಯಿತು ಅಂತೇಳಿ.
ಸ್ವಲ್ಪ ಪಾತ್ರೆಗಳು ಇದೆ, ಅದನ್ನು ಜೋಡಿಸ್ಬಿಡ್ತೀನಿ ಇವಾಗೇನೆ. ಇನ್ನು ಬೆಳಿಗ್ಗೆ ಆಗಲ್ಲ, ಬೇರೆ ಕೆಲಸಗಳು ಇರುತ್ತೆ ನನಗೆ, ಹಾಗಾಗಿ. ಇನ್ನೇನು ಎಲ್ಲ ಕೆಲಸನೂ ಆಯಿತು, ಅಕ್ಕಿ ಹಿಟ್ಟೆಲ್ಲ ರುಬ್ಬಿದ್ದಾಯಿತು. ಇನ್ನೇನು ಲಾಸ್ಟು ಸ್ವಲ್ಪ ಈ ಗ್ಯಾಸ್ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಕ್ಲೀನಿಂಗ್ನ ಮಾಡ್ಕೋತಾ ಇದ್ದೀನಿ. ಸೊ ನನ್ನ ವ್ಲಾಗ್ಸಲ್ಲಿ ಅರ್ಧಂಬರ್ಧ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋ ಕೆಲಸನೇ ಫ್ರೆಂಡ್ಸ್. ಯಾಕೆ ಅಂದರೆ ಯಾವಾಗೂ ಬರೀ ಕ್ಲೀನೇ ಕ್ಲೀನೇ ಕ್ಲೀನೇ, ಅಂಗಡಿನೂ ಅಷ್ಟೇ ಮನೆಯೂ ಅಷ್ಟೇ. ಸೊ ಏನು ಮಾಡೋದು, ನಮ್ಮ ರುಟೀನೇ ಈ ಥರ ಇರುತ್ತೆ, ನಮ್ಮ ಜೀವನ ಸ್ಟೈಲೇ ಈ ಥರ ಆಗಿರುತ್ತೆ. ಸೊ ಹಾಗಾಗಿ ನಾನು <laughs> ಸೊ ಎಲ್ಲ ಕ್ಲೀನಿಂಗ್ನ ಮುಗಿಸ್ಕೋತಾ ಇದ್ದೀನಿ. ಇವತ್ತು ಎಲ್ಲ ಪಾತ್ರೆಗಳು ಜೋಡಿಸಿ, ಎಲ್ಲ ಬಟ್ಟೆನೂ ಅಂದರೆ ಸಿ ಒರೆಸಿರೋಂಥ ಪ ಬಟ್ಟೆ ಎಲ್ಲ ಜಾಡಿಸಿ ಸೊ ಅಲ್ಲೇ ಒಣಗಾಕೊಳ್ತೀನಿ. ಸೊ ನನ್ನ ಈ ಬ್ಲಾಗ್ಸ್ ನಿಮ್ಗೆ ಏನಾನ ಇಷ್ಟ ಆದರೆ ಮತ್ತು ಇವತ್ತಿನ ಫೇಸ್ ಪ್ಯಾಕ್ ಅಪ್ಲೈ ಯಾವ ರೀತಿ ಇತ್ತು ಅಂತೇಳಿ ತಪ್ಪದಿರೇ ಕಮೆಂಟ್ ಮಾಡಿ. ನಿಮ್ಗೆ ವಿಡಿಯೋ ಇಷ್ಟ ಇದ್ದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog.